ಎಲ್ಲರಿಗೂ ನಮಸ್ಕಾರ, ನಾನು ಚಂದ್ರಿಕಾ. ಇವತ್ತಿನ ವಿಡಿಯೋದಲ್ಲಿ ನಾವು ಬಾಯಿಯಿಂದ ಬರುವ ದುರ್ವಾಸನೆಗೆ ಕೆಲವು ಮನೆಮದ್ದುಗಳನ್ನು ನೋಡ್ಕೊಳ್ಳೋಣ. ಒಂದು ಗ್ಲಾಸಿಗೆ ನಾನು ಬಿಸಿಯಾದ ನೀರನ್ನು ಹಾಕ್ತಾ ಇದ್ದೇನೆ. ಅದಕ್ಕೆ ಕೆಲವು ಎಲೆ ಪುದೀನ ಎಲೆಗಳನ್ನು ನಾವು ಸಣ್ಣಗೆ ಕಟ್ ಮಾಡಿ ಅದಕ್ಕೆ ಸೇರಿಸ್ಕೋಬೇಕು. ಇಲ್ಲದಿದ್ದರೆ ನೀವು ಪುದೀನ ಎಲೆಗಳನ್ನು ಬಿಸಿ ನೀರಿನಲ್ಲಿ ಕುದಿಸಿ ಕೂಡ ತಗೋಬಹುದು. ಇಂಥದೇ ಕೆಲವು ಇಲ್ಲಿ ಮನೆಮದ್ದುಗಳನ್ನು ನಾನು ತೋರಿಸ್ತಾ ಇದ್ದೇನೆ, ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಬಾಯಿಯ ದುರ್ವಾಸನೆಗೆ ಕೆಲವೊಂದು ಕಾರಣಗಳು ಇರುತ್ತದೆ. ಹಲ್ಲಿನ ಸಮಸ್ಯೆ ಅಥವಾ ಹೊಟ್ಟೆ ಕ್ಲೀನ್ ಇರೋ ಇರದೇ ಇದ್ದರೆ ಕೂಡ ಹೀಗೆ ಸಮಸ್ಯೆ ಬರ್ತದೆ. ಇವಾಗ ಪುದೀನ ಸೊಪ್ಪನ್ನು ನಾವು ಆ ಬಿಸಿ ನೀರಿನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಹಾಗೆ ಇಟ್ಟು ಬಿಡಬೇಕು. ಸ್ವಲ್ಪ ಹೊತ್ತಾದ ನಂತರ ನೋಡಿ, ಪುದೀನ ಸೊಪ್ಪು ಆ ಬಿಸಿ ನೀರಿನಲ್ಲಿ ಬಾಡಿದೆ ಕೂಡ. ಇವಾಗ ನಾವು ಈ ನೀರನ್ನು ಆಗಾಗ್ಗೆ ಬಾಯಿ ಮುಕ್ಕಳಿಸ್ತಾ ಇರಬೇಕು. ಸ್ವಲ್ಪ ಈ ನೀರನ್ನು ಕುಡಿದರೆ ಕೂಡ ಒಳ್ಳೆಯದು, ಯಾಕಂದರೆ ಪುದೀನ ಸೊಪ್ಪು ದೇಹಕ್ಕೆ ತುಂಬ ತಂಪು, ಹಾಗೆ ಬಾಯಿಯಲ್ಲಿರುವ ದುರ್ವಾಸನೆಯನ್ನು ಕೂಡ ಕಡಿಮೆ ಮಾಡಲಿಕ್ಕೆ ಇದು ಹೆಲ್ಪ್ ಆಗ್ತದೆ. ಹೀಗೆ ನೀವು ಕಂಟಿನ್ಯೂಸ್ ಆಗಿ ಮಾಡ್ಕೋಬೇಕು. ನಿಮ್ಮ ಬಾಯಿಯ ದುರ್ವಾಸನೆ ಎಲ್ಲಿವರೆಗೆ ಕಡಿಮೆ ಆಗೋದಿಲ್ವೋ ಅಲ್ಲಿವರೆಗೆ ನೀವು ಈ ಮನೆಮದ್ದನ್ನು ಮಾಡ್ಕೋಬಹುದು. ನೋಡಿ, ಇವಾಗ ಮೊದಲನೇ ಮನೆಮದ್ದು ಆಯಿತು. ಎರಡನೇ ಮನೆಮದ್ದು ನೋಡೋಣ. ಇಲ್ಲಿ ನಾನು ಉಪ್ಪು ಮತ್ತು ಉಪ್ಪನ್ನು ತಗೊಂಡಿದ್ದೇನೆ. ಚಿಟಿಕೆ ಉಪ್ಪನ್ನು ಉಗುರು ಬೆಚ್ಚಗಿನ ನೀರಿಗೆ ಹಾಕಿ ನಾವು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿದರೆ ತುಂಬ ಉತ್ತಮ. ಮೋಷನ್ನ ಪ್ರಾಬ್ಲಮ್ ಇರುವವರು ಹೀಗೆ ಮಾಡೋದ್ರಿಂದ ಕ್ಲೀನಾಗಿ ಮೋಷನ್ ಕೂಡ ಹೋಗ್ತದೆ. ಆಮೇಲೆ ನಾವು ಈ ಬಿಸಿ ನೀರನ್ನು ಸ್ವಲ್ಪ ಉಗುರು ಬೆಚ್ಚಗಿನ ಬಿಸಿ ನೀರಿಗೆ ಸ್ವಲ್ಪ ಉಪ್ಪು ಹಾಕಿ ಊಟ ಆದ ನಂತರ ಡೈಲಿ ನೀವು ಬೆಳಿಗ್ಗೆ ಮತ್ತು ಮಧ್ಯಾಹ್ನ, ಬೆಳಿಗ್ಗೆ ಮತ್ತು ರಾತ್ರಿ ಹೀಗೆ ಬಾಯಿ ಮುಕ್ಕಳಿಸೋದ್ರಿಂದ ಈ ಉಪ್ಪು ನೀರಿನಿಂದ ಬಾಯಿಯಲ್ಲಿ ಬರುವ ದುರ್ವಾಸನೆಯನ್ನು ಇದು ತಡೆಗಟ್ತದೆ. ನಾವು ಬಾಯಿಯಲ್ಲಿ ಊಟದ ಏನಾದರೂ ಅಂಶಗಳು ಇದ್ದರೆ ಬಾಯಿ ದುರ್ವಾಸನೆ ಕೂಡ ಬರ್ತದೆ. ಮೂರನೇದಾಗಿ ನಾನಿಲ್ಲಿ ಲವಂಗ ತಗೊಂಡಿದ್ದೇನೆ ನೋಡಿ. ಈ ಲವಂಗದಿಂದ ನಾವು ಯಾವ ರೀತಿ ಮನೆ ಎರಡು ಮೂರು ರೀತಿಯ ಮನೆಮದ್ದನ್ನು ಮಾಡ್ಕೋಬಹುದು. ಇಲ್ಲಿ ನಾನು ಎರಡು ಲವಂಗವನ್ನು ನೋಡಿ ಹೀಗೆ ಬಾಯಲ್ಲಿ ಹಾಕಿ ನಾವು ಇದನ್ನು ಚೀಪ್ತಾ ಇರಬೇಕು. ಬಾಯಲ್ಲಿ ಹಾಕಿ ಕಚ್ಚಿ ತಿನ್ನಬಾರ್ದು, ಅದರ ರಸವನ್ನು ಚೀಪ್ತಾ ಇರಬೇಕು. ಹೀಗೆ ಮಾಡೋದ್ರಿಂದ ಖಂಡಿತ ಬಾಯಿಯ ದುರ್ವಾಸನೆ ದೂರ ಆಗ್ತದೆ. ಇದು ನೀವು ಡೈಲಿ ಒಂದು ಸಲ ಹೀಗೆ ಈ ಲವಂಗವನ್ನು ಬಾಯಿಯಲ್ಲಿ ಹಾಕಿ ಚೀಪ್ತಾ ಇದ್ದರೆ ತುಂಬ ಒಂದು ಎಫೆಕ್ಟಿವ್ ಆಗಿ ಇದು ವರ್ಕ್ ಮಾಡ್ತದೆ. ಹಾಗೆಯೇ ಎರಡು ಲವಂಗವನ್ನು ವೀಳ್ಯದೆಲೆ ಅಡಿಕೆ ಜೊತೆ ನಾವು ತಿಂದರೆ ಕೂಡ ಬಾಯಿಯ ದುರ್ವಾಸನೆ ಕಡಿಮೆ ಆಗ್ತದೆ. ವೀಳ್ಯದೆಲೆ ತಿನ್ನುವವರು ಈ ಲವಂಗವನ್ನು ಅದರಲ್ಲಿ ಸೇರಿಸ್ಕೋಬಹುದು. ಮೂರನೆಯ ಮನೆಮದ್ದು ಸೋಂಪು ಕಾಳು. ಈ ಸೋಂಪು ಕಾಳನ್ನು ಕೂಡ ನಾವು ಆಗಾಗ್ಗೆ ಬಾಯಲ್ಲಿ ಹಾಕಿ ಜಗಿದು ಅದರ ರಸವನ್ನು ನುಂಗ್ತಾ ಇದ್ದರೆ ಬಾಯಿಯ ದುರ್ವಾಸನೆ ಕಡಿಮೆ ಆಗ್ತದೆ. ನೀವು ನೋಡ್ತಾ ಇರ್ಬೋದು, ಹೋಟೆಲ್ಗಳಲ್ಲಿ ನಾವು ಊಟ ಆದ ನಂತರ ಈ ಸೋಂಪುಗಳನ್ನು ಕೊಡ್ತಾರೆ ನಮಗೆ. ಬಾಯಿ mouth fresh ಆಗಿ ಇದು ಕೂಡ ಸೋಂಪು ಕಾಳು ವರ್ಕ್ ಮಾಡ್ತದೆ. ಸೋಂಪು ಕಾಳು ಮತ್ತು ಲವಂಗವನ್ನು ಬಳಸಿ ನಾವು ಒಂದು ಕಷಾಯವನ್ನು ಮಾಡುವ, ಅದರಿಂದ ಕೂಡ ಬಾಯಿ ವಾಸನೆ ಕಡಿಮೆ ಆಗ್ತದೆ.
ನೋಡಿ, ಐದನೆಯ ಮನೆಮದ್ದು, ಚಿ ಒಂದು ಮೂರು ಕಾಳು ಲವಂಗ ಮತ್ತು ಚಿಟಿಕೆ ಸೋಂಕಾಳನ್ನು ಹಾಕಿ ಈ ನೀರನ್ನು ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ಒಂದು ಗ್ಲಾಸ್ ನೀರಿದ್ದರೆ ಅದನ್ನು ಚೆನ್ನಾಗಿ ಕುದಿಸಿ ನಾವಿದನ್ನು ಸೋಸ್ಕೊಳ್ಳುವ. ನಾನೊಂದು ಸಣ್ಣ ಗ್ಲಾಸ್ ತಗೊಂಡಿದ್ದೇನೆ, ಅದರಲ್ಲಿ ಇದನ್ನು ಸೋಸಿಕೊಂಡು ಈ ನೀರನ್ನು ಆಗಾಗ್ಗೆ ನಾವು ಬಾಯಿ ಮುಕ್ಕಳಿಸ್ತಾ ಇರಬೇಕು. ಇದರಿಂದ ಕೂಡ ಬಾಯಿ ದುರ್ವಾಸನೆ ಕಡಿಮೆ ಆಗ್ತದೆ. ಇದನ್ನು ಎಷ್ಟು ದಿನ ಮಾಡಬೇಕು ಅಂತ ಹೇಳಿದರೆ, ನೀವು ನಿಮ್ಮ ಬಾಯಿ ದುರ್ವಾಸನೆ ಎಲ್ಲಿವರೆಗೆ ಕಡಿಮೆ ಆಗೋದಿಲ್ವೋ ಅಲ್ಲಿ ತನಕ ನೀವು ಈ ರೆಮಿಡಿಗಳನ್ನೆಲ್ಲ ಮಾಡ್ಕೋಬೇಕು. ಕೊನೆಯದಾಗಿ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಕೊತ್ತಂಬರಿ ಸೊಪ್ಪು ಸಾಮಾನ್ಯವಾಗಿ ಅಡಿಗೆಗಳಿಗೆ ಬಳಸ್ತಾರೆ. ಇದು ಸ್ವಲ್ಪ ಬಾಡಿದೆ, ತುಂಬ ಬಿಸಿಲು, ಹಾಗಾಗಿ ಈ ಕೊತ್ತಂಬರಿ ಸೊಪ್ಪು ಕೂಡ ಬಾಡಿದೆ. ನಾನಿಲ್ಲಿ ನಿಮಗೆ ತೋರಿಸೋಗೋಸ್ಕರ ಈ ಕೊತ್ತಂಬರಿ ಸೊಪ್ಪನ್ನು ತೋರಿಸ್ತಾ ಇದ್ದೇನೆ. ಕೊತ್ತಂಬರಿ ಸೊಪ್ಪನ್ನು ಹಸಿಯಾಗಿ ಜಗಿದು ಜಗಿತಾ ಇದ್ದರೆ ಬಾಯಿಯ ದುರ್ವಾಸನೆ ಖಂಡಿತ ಕಡಿಮೆ ಆಗ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಒಳ್ಳೆ ಒಳ್ಳೆ ಮನೆಮದ್ದುಗಳು, ಹಾಗೆಯೇ ಪರಿಣಾಮಕಾರಿ ಕೂಡ ಹೌದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಅವರ ಜೊತೆಗೆ ಶೇರ್ ಮಾಡ್ಕೊಳ್ಳಿ, ಆದಷ್ಟು ಜನರಿಗೆ ಕಳುಹಿಸಿ, ಅವರಿಗೆ ಕೂಡ ಈ ಮನೆಮದ್ದುಗಳು ಗೊತ್ತಾಗಲಿ. ನಿಮಗೆ ಇಷ್ಟ ಆದರೆ ಲೈಕ್ ಕಮೆಂಟ್ ಮಾಡೋದನ್ನಂತೂ ಮರಿಬೇಡಿ. ಹಾಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಾನಲಲ್ಲಿ ತುಂಬ ತುಳುನಾಡ ರೆಸಿಪೀಸ್ ಇದೆ, ಅದನ್ನು ಒಮ್ಮೆ ನೋಡ್ಕೊಳ್ಳಿ. ಧನ್ಯವಾದ.